ನಾವು ಇಲ್ಲಿಂದ ಹೆಂಗ್ ತಗೊಬೇಕು? ಎಸ್,
ಚೆನ್ನಾಗಿ ಕರ್ಸ್ಬೇಕು ನೀವು. ಏ, ಎಲ್ಲ ಮಾಡ್ತೀವಿ. ನಾನು ಡ್ರೈವ್ ಮಾಡಿರ್ತೀನಿ.
ಬರ್ರಿ, ಆರಾಮಿದ್ದೀರಿ? ಆರಾಮೇನಪ್ಪ? ಹಾ, ಇಲ್ಲಿಂದ ನಮಗೆ ನಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಇಲ್ಲಿಂದ ನಿಮ್ದು ಇಲ್ಲಿ ಮುಕ್ತಾಯ ಆಗ್ಬೇಕು. ಅಲ್ಲಿ ಕರ್ಕೊಂಬಂದು ನೀವು ಇಲ್ಲಿ ಬಿಡಬೇಕು, ಇಲ್ಲಿಂದ ನಾವು ತಗೊಂಡ್ಬೇಕು. ಹಾ, ಅದಕ್ಕೆ ಆಗಬಾರ್ದಂತ
ಇಲ್ಲಿ ತನಕ ಮಾರ್ಕ್ ಮಾಡಿಸ್ತೀವಿ ಸರ್.
ಮಾರ್ಕ್ ಇಲ್ಲಿ ಹೇಳಿ ನಾನು. ಇಲ್ಲಿ ಹಾವೇರಿ, ರಾಣೆಬೆನ್ನೂರು, ಇಲ್ಲಿ ದಾವಣಗೆರೆ, ಹರಿಹರ.
ಇಲ್ಲ ಸರ್. ಸರ್.
ಪಂಚಾಯತಿಯವ್ರು ಪೇಂಟ್ ಮಾಡ್ತಾರೆ.
ಸರ್, ಇದನ್ನ ಮಾಡಿದ ಪಾಡ ಆತು. ಯಾಕೆ ಗೊತ್ತಾ? ಇದ್ರದ್ದು ಒಂದು ಅಂತ.
ಸರ್, ಇವತ್ತು ಭೇಟಿ ನೀಡಲಿಕ್ಕೆ ಕಾರಣ?
ನಮಸ್ಕಾರ, ನಾನು ಹಾವೇರಿ ಜಿಲ್ಲೆ ಅಪರ ಜಿಲ್ಲಾಧಿಕಾರಿ ಇದ್ದೀನಿ. ಆ, ದಿನಾಂಕ ಹದಿನೈದು ಅಂದರೆ ಇದೇ ಭಾನುವಾರದಂದು ಅಂತಾರಾಷ್ಟ್ರೀಯ ಪ್ರಜಾ ಪ್ರಜಾಪ್ರಭುತ್ವ ದಿನಾಚರಣೆ ಇದೆ. ಆ ಅಂಗವಾಗಿ ಸರ್ಕಾರ ಆ, ಬೀದರ್ನಿಂದ ಚಾಮರಾಜವರೆಗೆ ಮಾನವ ಸರಪಳಿ ನಿರ್ಮಾಣ ಮಾಡಬೇಕಂತ ಹೇಳಿ ಒಂದು ಒಳ್ಳೆಯ ಉದ್ದೇಶದಿಂದ ಒಂದು ಆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಗೌರ್ಮೆಂಟ್. ಆ ಹಿನ್ನೆಲೆಯಲ್ಲಿ ನಮ್ಮದು ಇಲ್ಲಿ ತುಂಗಭದ್ರಾ ಬ್ರಿಡ್ಜ್ ಸೆಂಟರ್ ಪಾಯಿಂಟಿಂದ ಪ್ರಾರಂಭ ಆಗ್ತದೆ. ಇಲ್ಲಿಂದ ತಹಶೀಲ್ದಾರ್ ಹರಿಹರದ ಅವರು ಬಂದಿದ್ದಾರೆ. ಅವರನ್ನು ನಾವು ಅವರು ನಾವು ಕೋಆರ್ಡಿನೇಟ್ ಮಾಡ್ಕೊಂಡು ಅವ್ರದ್ದು ದಾವಣಗೆರೆ ಜಿಲ್ಲೆಯದು ಇಲ್ಲಿ ನಾವು ನಿಂತಿರೋ ಜಾಗದಲ್ಲೇ ಮುಗೀತದೆ. ನಮ್ದು ಇಲ್ಲಿಂದ ಹಾವೇರಿ ಜಿಲ್ಲೆ ಪ್ರಾರಂಭ ಆಗ್ತದೆ. ಒಂದು ಕಿಲೋಮೀಟರ್ಗೆ ಒಂದು ಸಾವಿರದ ಜನರಂಗೆ ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ನಮ್ಮ ಹಾವೇರಿ ಜಿಲ್ಲೆ ಇಲ್ಲಿಂದ ಪ್ರಾರಂಭವಾಗಿ ಆ, ಗದಗ ಜಿಲ್ಲೆ ಬಾಳೆಹೊಸೂರಿಗೆ ಮುಕ್ತಾಯ ಆಗ್ತದೆ. ನಮ್ದೊಂದು ಎಂಬತ್ತು ಕಿಲೋಮೀಟರ್ ಆಗ್ತದೆ. ಎಂಬತ್ತು ಕಿಲೋಮೀಟರ್ ಎಂಬತ್ತು ಸಾವಿರ ಜನ ಮತ್ತು ಆ, ಶಾಲಾ ಕಾಲೇಜು ಮಕ್ಕಳು ಇದರಲ್ಲಿ ಅತ್ಯುತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಸಹ ನಾವು ಇವತ್ತು ಕುಮಾರಪಟ್ಟಣ ಬಿರ್ಲಾ ಗೆಸ್ಟ್ ಹೌಸಲ್ಲಿ ಮಾಡಿದ್ದೀವಿ. ಎಲ್ಲ ಅಧಿಕಾರಿಗಳು ಇದರಲ್ಲಿ ಆ, ಅತ್ಯಂತ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಭೇಟಿ ನೀಡಿದ್ವಿ. ಆ, ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾರ್ವಜನಿಕರು, ಜನ, ಆ, ಎಲ್ಲ ಗ್ರಾಮ ಪಂಚಾಯತ್ ಮೆಂಬರು, ಅಧ್ಯಕ್ಷರುಗಳು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಇದರಲ್ಲಿ ಸಹಕಾರ ಕೊಡಬೇಕು ಮತ್ತು ಭಾಗವಹಿಸಬೇಕಂತ ಹೇಳಿ ಜಿಲ್ಲಾಡಳಿತ ಪರವಾಗಿ ನಾನು ಧನ್ಯ ಜಿಲ್ಲಾಡಳಿತ ಪರವಾಗಿ ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ. ಧನ್ಯವಾದ.
ನಮ್ಮ ತಹಸೀಲ್ದಾರ್. ಏನಾರು ಅವತ್ತು ಬಂದೋಬಸ್ತ್ ಮಾಡ್ತಾ.